ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು bargavi l l b ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸ್ಫಟಿಕ ಜೊತೆ ಅರ್ಜುನ್ ಮಾತಾಡ್ತಾ ಇರ್ತಾನೆ. ಯಾರೇ ಆಗಿದ್ರು ಸಿಕ್ ಬಿದ್ದೇ ಬೀಳ್ತಾರೆ. ಅದರಲ್ಲೂ ಭಾರ್ಗವಿ ಕೊಲೆ ನಡೆದಂತಹ ಜಾಗದಲ್ಲಿ ಒಂದು ಪ್ರೂಫ್ ಸಿಕ್ಕಿದೆ, ವಿಡಿಯೋ ಸಿಕ್ಕಿದೆ, ಅದನ್ನ ಅಲ್ಲೇ ಬಚ್ಚಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಹುಡುಕ್ತಾರೆ ಅಂತ ಹೇಳಿದ್ದಾರೆ, ಅದು ಸಿಕ್ಕೇ ಸಿಗುತ್ತೆ, ಕೊಲೆಗಾರ ಯಾರು ಅನ್ನೋದು ಗೊತ್ತಾಗೇ ಆಗುತ್ತೆ ಅಂತ ಅರ್ಜುನ್ ಹೇಳ್ತಿರ್ಬೇಕಾರೆ ಸ್ಫಟಿಕ ತುಂಬಾ ಗಾಬರಿಯಲ್ಲಿ ಹಾಗೆ ನಿಂತಿರ್ತಾಳೆ. ಸ್ಫಟಿಕ ಏನಾಯ್ತು ಅಂತ ಹೇಳ್ತಾರೆ. ಹಾ ಏನೂ ಇಲ್ಲ, ನೀವು ಕೊಲೆಗಾರದ ಬಗ್ಗೆ ಹೇಳ್ತಿದ್ರಲ್ಲ, ಸೊ ಹಂಗಾಗಿ ನಾನು ಹಾಗೆ ಯೋಚನೆ ಮಾಡ್ತಿದ್ದೆ. ಯೋಚನೆ ಮಾಡೋಂಥದ್ದು ಏನೂ ಇಲ್ಲ, ಅದೊಂದು ಪ್ರೂಫ್ ಒಂದು ಸಿಕ್ಬಿಟ್ರೆ ಕೊಲೆಗಾರ ಯಾರು ಅನ್ನೋದು ಗೊತ್ತಾಗೇ ಆಗುತ್ತೆ ಅಂತ ಹೇಳ್ತಾರೆ. ಹ್ಞೂ ಹ್ಞೂ ಆಯಿತು, ಗೊತ್ತಾಗ್ಲಿ ಬಿಡಿ, ಆದಷ್ಟು ಬೇಗ ಯಾರು ಕೊಲೆ ಮಾಡಿರೋದು ಅಂತ ಗೊತ್ತಾದರೆ ಎಲ್ರಿಗೂ ಒಳ್ಳೇದಲ್ವಾ ಅಂತ ಹೇಳ್ತಾರೆ. ಸರಿ ಆಯಿತು, ನೀವೇನು ಹೆದರ್ಕೋಬೇಡಿ ಆಯಿತಾ, ನೀವ್ಯಾಕೆ ಇಷ್ಟೊಂದು ಬೆವರ್ತಾ ಇದ್ದೀರಾ? ಏ ಇಲ್ಲಪ್ಪ ಹಾಗೇನಿಲ್ಲ, ಸರಿ ಆಯಿತು ಸಿಗೋಣ ಇನ್ನೊಂದ್ಸಲ ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾರೆ. ಆ ಕೊಲೆಗಾರ ಎಲ್ಲೇ ಇದ್ರು ಅವನು ಏನೇ ತಪ್ಪು ಮಾಡಿದ್ರು ಸಿಕ್ಕೇ ಸಿಗ್ತಾನೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಜೆ ಪಿ ಮನೆಯಲ್ಲಿ ವಂದನ ಹಾಗೆ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಆಗ ಶ್ರೀಮಂತ್ ಅವರು ಬರ್ತಾರೆ. ನೀನೆಲ್ಲೋ ನಾನಲ್ಲೇ ಅಂತ ಹಾಡು ಹೇಳ್ಕೊಂಡು ಬರ್ತಾರೆ. ಏನಿದು ನನ್ನ ಧನಲಕ್ಷ್ಮಿ ಇಷ್ಟು ಕೋಪದಲ್ಲಿ ಬೇಜಾರು ಮಾಡ್ಕೊಂಡಿದ್ಯಲ್ಲ, ಇಷ್ಟು ಮುದ್ದು ಮುದ್ದಾಗಿರೋಳು ಅಂತ ಹಾಗೆ ರೇಗಿಸ್ತಾ ಇರ್ತಾಳೆ. ಏನಾಯ್ತು, ಯಾಕಿಷ್ಟು ಡಲ್ ಆಗಿದ್ಯಾ ಅಂತ ಹೇಳ್ತಾರೆ. ಏ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳ್ತಾರೆ. ಯಾಕಿಷ್ಟು ಕೋಪ? ಮತ್ತೆ ಸುಮ್ಮನಿರು, ನಾನು ಮೊದಲೇ ಟೆನ್ಷನಲ್ಲಿದ್ದೀನಿ, ನೀನು ಯಾಕೆ ಈಗ ಹಾಡ್ತಿದ್ಯಾ ಅಂತ ಹೇಳ್ತಾರೆ. ಅಯ್ಯೋ ನೀನು ಒಂಥರ ಗೊಂಬೆ ತಂದಿಗೆ ಗೊಂಬೆ, ನನ್ನ ದೇವತೆ ಇದ್ದಂಗೆ ನೀನು ಅಂತ ಎಲ್ಲ ಹೇಳಿ ಹಾಗೆ ಅವನಿಗೆ ಸ್ವಲ್ಪ ಇರಿಟೇಷನ್ ಮಾಡ್ತಿದ್ದಾರೆ. ನಿನ್ಗೆ ಎಷ್ಟು ಸಲ ಹೇಳೋದು, ನಾನು ಮೊದಲೇ ತಲೆ ಬಿಸಿಲಿದ್ದೀನಿ, ಟೆನ್ಷನ್ ಇದ್ದೀನಿ, ಇಲ್ಲ ನಾನು ನಿನ್ನನ್ನು ಚುಚ್ಚು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಭಾರ್ಗವಿ ಭಾರ್ಗವಿ ಕೂಡ ಬರ್ತಾರೆ. ಓಹ್ ಏನು ಸಂಧ್ಯಾನ ಕೊಲೆ ಮಾಡುತ್ತಾರಣ, ಸಾಯಿಸ್ಬಿಡ್ತೀಯಾ ಅಂತ ಹೇಳ್ತಾರೆ. ಏನು ಕೊಲೆನಾ, ಕೊಲೆ ಮಾಡಿದಾಳ ಇವಳು ಅಂತ ಹೇಳ್ತಾರೆ. ಭಾರ್ಗವಿ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡಾರ. ಹಾ ಸಂಧ್ಯಾನ ನೀನ್ ಕೊಲೆ ಮಾಡಿಲ್ಲ ತಾನೆ, ಮತ್ತೆ ನೀನ್ ಯಾಕಷ್ಟು ಭಯ ಪಡ್ತಾ ಇದೀಯಾ ಅಂತ ಹೇಳ್ತಾರೆ. ನಾನು ಯಾಕೆ ಅವಳನ್ನ ಕೊಲೆ ಮಾಡ್ಲಿ ಅಂತ ಹೇಳ್ತಾರೆ. ನ್ಯಾಲ್ಗೆ ಉದ್ದ ಇದೆ ಅಂತ ಏನೇನೋ ಯಾರ್ಯಾರಿಗೋ ವಯಸ್ಸು ಹೇಳ್ಬೇಡ, ನಮ್ಮ ನಮ್ಮ ಮೇಲಿರುವಂಥ ಕೋಪಕ್ಕೆ ಎಲ್ರನ್ನೂ ಕೂಡ ನೀನು ಅನುಮಾನವಾಗಿ ನೋಡ್ಬೇಡ, ನಾನು ಕೊಲೆ ಮಾಡಿಲ್ಲ ಗೊತ್ತಾಯ್ತಾ, ನಾನು ಯಾಕೆ ಅವಳನ್ನ ಕೊಲೆ ಮಾಡ್ಲಿ ಅಂತ ಹೇಳ್ತಿರ್ತಾರೆ. ಸರಿ ಆಯ್ತು ಬಿಡು, ನೀನ್ ಯಾಕೆ ಅಷ್ಟೊಂದು ಭಯ ಪಡ್ತಿದ್ಯಾ? ನಾನೇನು ಭಯ ಪಡ್ತಿಲ್ಲ ಅಂತ ಹೇಳ್ತಾರೆ. ನೀನು ಪದೇ ಪದೇ ಇದೇ ವಿಷಯಕ್ಕೆ ನೀನು ನನ್ನನ್ನು ಜಾಸ್ತಿ ಎದುರಿಸ್ತಾ ಇದೀಯಾ ಭಾರ್ಗವಿ ಅಂತ ಹೇಳ್ತಾರೆ. ಅಯ್ಯೋ ನಾನು ಇರೋ ಸತ್ಯನೇ ಹೇಳ್ತಿರೋದು ವಂದನ, ನೀನು ಯಾಕೆ ಅಷ್ಟೊಂದು ಇದು ಮಾಡ್ತಿದ್ಯಾ, ನೀನು ನೀನು ಯಾಕೆ ಅಷ್ಟೊಂದು ರ್ಯಾಶ್ ಆಗ್ತಿದ್ಯಾ, ಮತ್ತು ನಮ್ಮ ಫ್ಯಾಮಿಲಿ ಮೇಲೆ ಇರುವಂತಹ ಒಂದು ಜಿದಿಗೆ ನೀನು ನನ್ನ ನನ್ನ ತಮ್ಮ ವಿಕ್ಕಿನ ಜೈಲಿಗೆ ಕಳಿಸಿದ್ಯಾ, ಈಗ ಮತ್ತೆ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ಯಾ, ನನ್ನನ್ನೇ ಕೊಲೆ ಮಾಡಿದ್ಯಾ ಅಂತ ಅಂತ ಹೇಳ್ತಾರೆ. ಆಗ ಶ್ರೀಮಂತು ಕೇಳ್ತಾನೆ, ಏನು ನನ್ನ ಧನಲಕ್ಷ್ಮಿ ಕೊಲೆ ಮಾಡಿದಲ್ಲ, ಅವಳು ಕೊಲೆ ಮಾಡಿಲ್ಲ ಅಪ್ಪ, ಕೊಲೆ ಮಾಡಿದ ಕೊಲೆ ಮಾಡಿರ್ಬೋದೇನೋ ಅಂತ ಹೇಳ್ತಿದ್ದೀನಿ. ಏ ಏ ಏನು ಹೇಳ್ತಿದ್ಯಾ ನೀನು, ಏನು ಹೇಳಕ್ ಹೊರಟಿದ್ಯಾ ಅಂತ ಹೇಳ್ತಾರೆ. ಮಾಡಿರ್ಬೋದೇನೋ ಅಂತ ಸುಮ್ಮನೆ ಊಹೆ ಪೊಹೆಗೆ ಹೇಳ್ದೆ ಅಷ್ಟೇ, ಇದೆಲ್ಲ ಚೆನ್ನಾಗಿರಲ್ಲ ಭಾರ್ಗವಿ, ನಾನು ಯಾಕೆ ಕೊಲೆ ಮಾಡಲಿ ಸಂಧ್ಯಾನ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಆಯಿತಾ ಅಂತ ಹೇಳ್ತಾರೆ. ಆಗ ಪೆನ್ ಡ್ರೈವ್ ಸಿಗುತ್ತೆ, ಪೆನ್ ಡ್ರೈವ್ ನಾವೊಂದು ಹೋಗಿದಂತಹ ಜಾಗದಲ್ಲಿ ಇದೆ ಅಂತ ಅಡ್ರೆಸ್ ಎಲ್ಲ ಹೇಳ್ತಿರ್ತಾಳೆ. ಆಗ ಅಲ್ಲಿ ಸಿಕ್ಕೇ ಸಿಗುತ್ತೆ ಆ ಪೆನ್ ಡ್ರೈವ್. ಆ ಸಿಕ್ತಾಗ ಅದ್ರ ಕೊಲೆಗಾರ ಯಾರು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಹ್ಞೂ ಆಯಿತು ಹುಡ್ಕೋ ಹೋಗು ಅಂತ ಹೇಳ್ತಾಳೆ. ಆಗ ಹಾಗೆ ಶ್ರೀಮಂತು ಅವಳನ್ನ ಹಾಗೆ ಸುಮ್ಮನೆ ಕಿರಿಕಿರಿ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭಾರ್ಗವಿ ಅಕ್ಕ ಒಂದು ಫೋನಲ್ಲಿ ಹಾಗೆ ವೆಯ್ಟಿಂಗ್ ಮಾಡ್ತಾ ಇರ್ತಾರೆ ಒಬ್ಬರಿಗೆ ಗ್ರೀಟಿಂಗೋಸ್ಕರ. ಹೋ ಹೌದಾ, ತಂದ್ಬಿಟ್ರಾ ಕೊಡಿ ಅಂತ ಹೇಳ್ತಾರೆ. ಭಾರ್ಗವಿ, ಇದೇ ಕಣೆ ನಿನ್ನ ಲೈಫ್ನ ಕೊನೆಗಾಣಿಸೋದು ಗ್ರೀಟಿಂಗು, ಇದೊಂದು ಗ್ರೀಟಿಂಗ್ ಕಾರ್ಡ್ ಇದ್ರೆ ಸಾಕು ನಿನ್ನ ಲೈಫ್ನ ಸ್ಪಾಯ್ಲ್ ಮಾಡೋಕ್ಕೆ ಬರ್ತಾ ಇದ್ದೀನಿ ಈ ಸಾಕ್ಷಿ ಸಮೇತ ನಿನಗೆ ತಗೊಂಡು ಅಂತ ಹೇಳ್ತಾರೆ. ಆ ಗ್ರೀಟಿಂಗ್ಸಲ್ಲಿ I love you ಮತ್ತು ಕೆಲವು ಥಾಟ್ಸ್ಗಳು ಎಲ್ಲ ಇರುತ್ತೆ, ಇದೊಂದು ಗ್ರೀಟಿಂಗ್ಸ್ ಕಾರ್ಡ್ ಸಾಕು ನಿನ್ನ ಮನೆಯಿಂದ ಒದ್ದು ಆಚೆಗೆ ಹಾಕೋಕ್ಕೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಭಾರ್ಗವಿ ಹಾಗೆ ಅರ್ಜುನ್ ಇಬ್ಬರು ಕೂಡ ಆ ಒಂದು ಪಾಳ್ ಬಂಗ್ಲೆಲಿ ಕೂತಿರ್ತಾರೆ. ನೋಡಿ, ನಾನು ಇಟ್ಟಿರುವಂಥ ಈ ಪೆನ್ಡ್ರೈವ್ ಮತ್ತು ಹೂನ ತಗೊಳಕ್ ಬಂದೇ ಬರ್ತಾರೆ, ಅದೆಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀಯ ಭಾರ್ಗವಿ ಅಂತ ಅರ್ಜುನ್ ಹೇಳ್ತಾರೆ. ನಾನು ಹೇಳಿರುವಂಥ ಒಂದು ಹೇಳಿಕೆಗೆ ಒಂದು ಕಾಪಿ ಸಿಕ್ಕಿದೆ ಅಂತ ಹೇಳಿದ್ರಲ್ಲ, ಅದನ್ನು ಹುಡ್ಕೊಂಡು ಯಾರೇ ಆಗಿರಲಿ ಆ ಕೊಲೆಗಾರ ಬಂದೇ ಬರ್ತಾನೆ, ನಮ್ಮ ಬಲೆಗೆ ಬಿದ್ದೇ ಬೀಳ್ತಾನೆ, ನೋಡ್ತಿರು ಇಲ್ಲಿ ಯಾರು ಕೊಲೆ ಮಾಡಿರೋದು ಅಂತ ಗೊತ್ತು ಆಗೇ ಆಗುತ್ತೆ ಅರ್ಜುನ್, ನೋಡು ಬಂದು ಬೀಳೇ ಬೀಳುತ್ತೆ ಅಂತ ಹೇಳ್ತಿರ್ತಾರೆ. ಬೀಳಿ ಬೀಳಿ ಯಾರು ಅಂತ ಆದಷ್ಟು ಬೇಗ ಗೊತ್ತಾದರೆ ಈ ಕೇಸಿಂದ ಒಂದು ಸ್ವಲ್ಪ ಮುಕ್ತಿ ಹೊಂದ್ಬೋದು ಅಂತ ಅರ್ಜುನ್ ಕಡೆ ಹೇಳ್ತಿರ್ತಾರೆ. ಅಲ್ಲಿಗೆ ಕರೆಕ್ಟಾಗಿ ಆ ವಂದನ ಶ್ರೀಮಂತನ ಕರ್ಕೊಂಡು ಬರ್ತೇನೆ. ಬೇಬಿ ಇಲ್ಲಿಗೆ ಯಾಕೆ ಕರ್ಕೊಬಂದೆ ಅಂತ ಹೇಳ್ತಾರೆ. ಇಲ್ಲಿಗೆ ಪಾನಿಪುರಿ ತಿನ್ನೋ ಕರ್ಕೊಬಂಡೆ. ಅಯ್ಯೋ ಬೇರೆ ಕಡೆ ಕರ್ಕೊಂಡು ಹೋಗ್ಬೋದಿತ್ತು ಅಂತ ಹೇಳ್ತಾರೆ. ಅಯ್ಯೋ ನಾನು ನಿನ್ಗೇನೋ ಹೇಳಬೇಕು. ಹೌದಾ, ಇಲ್ಲೇ ಹೇಳು. ನಾನು ಒಂದು ರೆಕಾರ್ಡ್ ಮಾಡಿದ್ದೆ ಪೆನ್ ಡ್ರೈವಲ್ಲಿ, ಆ ಪೆನ್ ಡ್ರೈವು ಕಳೆದೋಗ್ಬಿಟ್ಟಿದೆ, ನಾನು ಅದರಲ್ಲೇ ಎಲ್ಲ ಹೇಳ್ಬಿಟ್ಟಿದ್ದೇನೆ ಶ್ರೀಮು, ಸೊ ಅದನ್ನು ಹುಡುಕ್ಬೇಕು ಬಾ ಹೋಗೋಣ ಅಂತ ಹೇಳ್ತಾರೆ. ಹೌದಾ ಹುಡುಕ್ಬೇಕಾ ಅಂತ ಹೇಳ್ತಾರೆ. ಏ ಅದೆಲ್ಲ ಬೇಡ ಬಾಮ ಇಲ್ಲೇ ಹೇಳು. ಏ ನಿನಗೆ ಬರ್ತೀಯೋ ಇಲ್ವೋ, ಸರಿ ಆಯಿತು ಬಿಡು ಹೋಗೋಣ ಅಂತ ಹೇಳ್ತಾರೆ. ಅದೇನು ಮಾತಾಡಿದ್ಯಾ ನಾನು ನೋಡ್ತೀನಿ ಹೇಳ್ತೀನಿ, ಹಾಗಾದ್ರೆ ಹೋಗೋಣ ಬರ್ತೀಯಾ ಅಂತ ಶ್ರೀಮಂತನ ಕರ್ಕೊಂಡು ಹೋಗ್ತಿರ್ತಾಳೆ ವಂದನ. ಸರಿ ಆಯಿತು ನಡಿ ಹೋಗೋಣ, ಎಲ್ಲಿ ಎಲ್ಲಿ ಬೇಕು ಎಲ್ಲಿ ಕಳ್ಕೊಂಬಿಟ್ಟಿದ್ಯಾ ಅದು ಅಂತ ಹೇಳ್ತಾರೆ. ನೀನು ನಿಜವಾಗ್ಲೂ ನನ್ನ ಪ್ರೀತಿಸ್ತೀಯ ಅಲ್ವಾ? ಹಾಂ ಹೌದು ಅಂತ ಹೇಳ್ತಾರೆ. ಆಯಿತು ನಡಿ ಧನಲಕ್ಷ್ಮಿ, ನೀನು ಎಲ್ಲಿ ಕರೆದ್ರೂ ನಾನು ಬರ್ತೀನಿ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ವಂದನ ಅವನ ಕೈ ಇಟ್ಕೊಂಡು ಕರ್ಕೊಂಬರ್ತಾಳೆ. ನೋಡಿದರೆ ಅಲ್ಲೊಂದು ಪಾಳ್ ಬಂಗ್ರೆ, ಇಲ್ಲೇನಾ ನೀನು ಕಳ್ಕೊಂಡಿರೋದು ಅಂತ ಕೇಳ್ತಾನೆ ಶ್ರೀಮಂತ. ಹ್ಞೂ ಹೌದು, ಒಂದು ನಿಮಿಷ ನಿಂತ್ಕೋ ನಾನು ಬರ್ತೀನಿ ಅಂತ ಹೇಳಿದ್ರು. ಅವಳು ಪಟ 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 ನಡ್ಕೊಂಡು ಮೇಲೆ ಹೋಗ್ಬಿಡ್ತಾರೆ. ನಾನು ಇಲ್ಲೇನೆ ನನ್ನ ಪೆನ್ ಡ್ರೈವ್ನ ಕಳ್ಕೊಂಡಿರೋದು ಶ್ರೀ, ಪ್ಲೀಸ್ ಹುಡುಕು ಅಂತ ಹೇಳ್ತಾರೆ. ಆಗ ಶ್ರೀಮಂತ ಹುಡ್ಕಕ್ಕೆ ಅಂತ ಹೋಗ್ತಾಳೆ. ಇನ್ನೊಂದು ಕಡೆ ವಂದನ ಹುಡ್ಕಕ್ಕೆ ಅಂತ ಹೋಗ್ತಾಳೆ. ಆದಷ್ಟು ಬೇಗ ಆ ಪೆನ್ ಡ್ರೈವ್ ಸಿಕ್ಬಿಟ್ರೆ ನಮ್ಮ ಕೆಲಸ ಸ್ವಲ್ಪ ಕಮ್ಮಿ ಆದಂಗೆ ಅಂತ ಹೇಳ್ತಾರೆ. ಆಗ ಎಲ್ಲಿದೆಯಾ ಪೆನ್ ಡ್ರೈವ್, ಎಲ್ಲಿದೆಯಾ ಪೆನ್ ಡ್ರೈವ್ ಅಂತ ಶ್ರೀ ಹುಡುಕ್ತಾ ಇರ್ತಾನೆ. ಆದಷ್ಟು ಬೇಗ ಸಿಕ್ಬಿಡು ನನ್ನ ಧನಲಕ್ಷ್ಮಿ ಅದ್ರಲ್ಲಿ ಏನೋ ಮಾತಾಡಿದಾಳಂತೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ರಾ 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 ಅಂತ ಹಾಗೆ ಒಂದು ಬೆಳಕು ಕಾಣಿಸ್ತಾ ಇರುತ್ತೆ. ಆಗ ಅವನು ಅದು ನೋಡಿ ಸ್ವಲ್ಪ ಹೆದರ್ಕೋತಾ ಇರ್ತಾನೆ. ಅಲ್ಲಿ ಅಂದರೆ ಯಾರೋ ಬಂದಿರ್ತಾರೆ, ಆ್ಯಕ್ಚುಲಿ ಬಂದು ಈ ಕಡೆ ಹೋಗಿರ್ತಾರೆ. ಅವನು ಅದನ್ನು ಯಾರೋ ಇಲ್ಲಿ ಬಂದಿದ್ದಾರಲ್ಲ, ಏನು ಎದುರಿಸ್ತಾ ಇದ್ದಾರೆ, ಹೇಯ್ ಯಾರೋ ನೀನು, ನನ್ನ ಧನಲಕ್ಷ್ಮಿನ ನಿಂಗೆ ಬಿಟ್ಕೊಡಲ್ಲ, ಸುಮ್ಮನೆ ಮರ್ಯಾದೆಯಿಂದ ನಾನು ನಿನಗೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಹೋಗು ಹೊರಟೋಗು ಇಲ್ಲಿಂದ ಅಂತ ಹಾಗೆ ಸ್ವಲ್ಪ ಕಾಮಿಡಿ ಮಾಡ್ತಿರ್ತಾನೆ. ಶ್ರೀ ನೋಡ್ದ, ನಾನು ಒಂದೇ ಒಂದು ಭಯಕ್ಕೆ ಹೇಟಿಗೆ ಹೆದರ್ಕೊಂಡು ಹೊರಟೆ ಹೋಯ್ತು ದೆವ್ವ ಅಂತ ಹೇಳ್ತಾ ಇರ್ತಾನೆ. ನಿಜವಾಗ್ಲೂ ಬಂದೇ ಬರ್ತೀರಾ, ಬಂದೇ ಬರ್ತಾರಾ ಭಾರ್ಗವಿ ಅಂತ ಅರ್ಜುನ್ ಮಾತಾಡ್ತಾರೆ. ಹೌದು, ನಾನು ಇಟ್ಟಂತಹ ಒಂದು ಪೆನ್ ಡ್ರೈವ್ಗೆ ಹುಡ್ಕೊಂಡು ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಬಂದೇ ಬಿಡ್ತಾರೆ ವಂದನ ಮತ್ತೆ ಸ್ಫಟಿಕ ಇಬ್ರು ಕೂಡ ಬಂದು ಬಂದು ಫಸ್ಟು ಸ್ಫಟಿಕನೇ ಆ ಹೂ ಮತ್ತೆ ಪೆನ್ ಡ್ರೈವ್ನ ಹಿಡ್ಕೊಂಡು ಬರ್ತಾರೆ. ಅದೇ ಟೈಮ್ಗೆ ವಂದನೂ ಹಿಡ್ಕೊಂಡ್ ಬರ್ತಾರೆ. ಅವಳು ವಂದನ ಗಟ್ಟಿಯ ಕೈಲಿ ಹಿಡ್ಕೊಂಡ್ಬಿಟ್ಟಿರ್ತಾಳೆ, ಬಿಟ್ಟಿರಲ್ಲ, ಯಾರು ಅಂತ ನೋಡ್ತಿರ್ತಾರೆ. ಯಾರೇ ನೀನು ಅಂತ ಹೇಳ್ತಿರ್ತಾಳೆ ವಂದನ. ಅವಳ ಮುಖಕ್ಕೆ ಫುಲ್ಲು ಸ್ಫಟಿಕ ಬಟ್ಟೆ ಹಾಕೊಂಡಿರ್ತಾಳೆ. ಯಾರಿದು ಬಟ್ಟೆ ಹಾಕೊಂಡು ಹಿಂಗೆ ಬಂದಿದ್ಯಾ, ತೆಗಿ ನೀನ್ ಬಟ್ಟೆನ ಅಂತ ಹೇಳ್ತಿರ್ತಾರೆ. ಕೈನ ಬಿಡು ಬಿಡು ಅಂತ ಹೇಳಿದ್ರು ವಂದನ ಬಿಡ್ತಿರಲ್ಲ, ಜೋರಾಗಿ ಕೈಯಾಗಿ ಗಟ್ಟಿ ಇಟ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ಭಾರ್ಗವಿನೂ ಕೂಡ ಅಲ್ಲಿಂದ ಓಡ್ ಬರ್ತಾರೆ. ಯಾರಿರ್ಬೋದು ನೋಡೋಣ ಅಂತ. ಆಗ ನೀನಾ ಅಂತ ಹೇಳ್ತಾಳೆ ವಂದನ. ಹಾ ನಾನೇ ಅಂತ ಹೇಳ್ತಾರೆ. ನೀನು ಇಲ್ಲಿ ಏನ್ ಮಾಡ್ತಿದ್ಯಾ, ನೀನೇನು ಇದನ್ನ ತಗೊಳಕ್ ಬಂದಿದ್ಯಾ ಅಂತ ಎಲ್ಲ ಕ್ವಶನ್ ಕೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಭಾರ್ಗವಿನೂ ಕೂಡ ಬರ್ತಾರೆ. ನೀನು ಇಲ್ಲಿ ವಂದನ, ನೀನೇನ್ ಮಾಡ್ತಿದ್ಯಾ ಇಲ್ಲಿ, ನೀನ್ ಯಾಕೆ ಬಂದಿದ್ಯಾ ಅಂತ ಹೇಳ್ತಾರೆ. ಸ್ಫಟಿಕ ನೀನು ಇಲ್ಲಿ, ನೀನು ಕೂಡ ಇಲ್ಲಿ ಏನ್ ಮಾಡ್ತಿದ್ಯಾ ಅಂತ ಭಾರ್ಗವಿ ಕೇಳ್ತಾ ಇರ್ತಾರೆ. ವಂದನಾ ನೀನೇನಾದ್ರೂ ಕೊಲೆನ ಸಂಧ್ಯಾ ಕೊಲೆನ ಮಾಡಿದ್ಯಾ? ಹೇ ಇಲ್ಲ ಇಲ್ಲಪ್ಪ, ನನ್ನ ತಮ್ಮ ಜೈಲಿಗೆ ಹೋಗಿದ್ದಾನಲ್ಲ, ಇದೇನಾದ್ರೂ ಸ್ವಲ್ಪ ಕ್ಲೂ ಸಿಕ್ಕಿದ್ರೆ ಯಾರು ಅಂತ ಗೊತ್ತಾಗಿ ಆದಷ್ಟು ಬೇಗ ಈ ಕೇಸಿನ ನನ್ನ ತಮ್ಮನ ಹೊರಗಡೆ ತರ್ಬೋದಲ್ಲ ಅನ್ನೋಕ್ಕೋಸ್ಕರ ತಂದೆ, ನನಗೂ ಈ ಕೊಲೆಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಾರೆ. ಆಗ ಶ್ರೀಮ ನೀನೇನಪ್ಪ ಅಳಮಯ್ಯ, ನೀನೇನಪ್ಪ ಮಗಳು, ಇಬ್ರು ಇಲ್ಲೇ ಇದ್ದೀರಾ ಅಂತ ಹೇಳ್ತಾರೆ. ನೀವೇನಿಲ್ಲಿ ಅಂತ ಕೇಳ್ತಾರೆ. ನಾನು ಧನು ಇಬ್ರು ಬಂದ್ವಿ ಹುಡ್ಕೊಂಡು ಅಂತ ಹೇಳ್ತಿರ್ತಾರೆ. ಹೌದು ನಿಜ ಹೇಳು ವಂದನ. ಹೇ ಇಲ್ಲಪ್ಪ, ನನ್ಗೆ ಈ ಕೇಸಿಂದ ಬೇಗ ಮುಕ್ತಿ ಅಂದ್ರೆ ಸಾಕು, ಅರ್ಜುನ್ ನನ್ನವನು, ಅದೆಲ್ಲ ನಿನ್ಗ್ಯಾಕೆ ಬಿಡು, ಈ ಕೇಸಿಂದ ಬೇಗ ನನ್ನ ತಮ್ಮ ಪಾರಾಗ್ಲಿ ಅಂತ ಬಂದೆ ಅಂತ ಹೇಳಿ. ಸ್ಫಟಿಕ ನೀನೇನಿಲ್ಲಿ, ನೀನ್ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ? ಅದು ನಾನು ಭಾರ್ಗವಿಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ ಅರ್ಜುನ್ ಅಂತ ಹೇಳ್ತಾರೆ. ಏನೋ ಹೌದಾ, ನಾನು ನಿಮ್ಗೆ ನೆನ್ನೆನೇ ಹೇಳ್ದೆ ತಾನೆ ಪೊಲೀಸ್ನವ್ರು ಇದನ್ನೆಲ್ಲ ನೋಡ್ಕೋತಾರೆ ಅಂತ, ಅದ್ರ ಮೇಲೂ ಕೂಡ ನೀವು ಇಲ್ಲಿಗೆ ಬಂದಿದ್ದೀರಾ ಅಂದರೆ ಏನೋ ಇದೆ, ಹೇಳಿ ಏನು ಅಂತ ಹೇಳಿದ್ರೆ ಸರಿ ನಿಜ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಯಾಕೆ ಬಂದೆ ಹೇಳು, ನೀನೇನು ಇಲ್ಲಿಗೆ ಬಂದೆ, ಏನು ವಿಷಯ, ಏನೋ ಇದೆ ಹೇಳು ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳ್ತಾರೆ. ಯಾಕೆಷ್ಟು ಭಯ ಪಡ್ತಿದ್ಯಾ, ನನ್ಗೆ ಇವತ್ತು ಏನು ಸತ್ಯ ಅಂತ ಗೊತ್ತಾಗ್ಲೇಬೇಕು ಹೇಳು ಸ್ಫಟಿಕ ಅಂತ ಜೋರಾಗಿ ಇವತ್ತು ಬೈತಿರ್ತಾಳೆ. ಇಲ್ಲ ನಿಜವಾಗ್ಲೂ ವಿಕ್ಕಿ ಕೊಲೆ ಮಾಡಿಲ್ಲ, ಇಲ್ಲಿ ಬೇರೆ ಯಾರೋ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿರ್ತಾರೆ. ಏನು ಏನು ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಹೌದು ಇಲ್ಲಿ ವಿಕ್ಕಿ ಕೊಲೆ ಮಾಡಿಲ್ಲ. ಹೌದಾ, ಹಾಗಾದರೆ ಪೊಲೀಸ್ನವರ ಕರೆಸ್ತೀನಿ ತಡಿ, ಅವರು ನಿಜ ಬಾಯಿ ಬಿಡಿಸ್ತಾರೆ ಅಂತ ಹೇಳ್ತಿರ್ತಾಳೆ. ಇಲ್ಲ, ಪೊಲೀಸ್ನವ್ರಿಗೇನು ಕಾಲ್ ಮಾಡಿಬಿಡಿ, ನಾನು ನಿಜ ಹೇಳ್ತೀನಿ. ಹೌದು, ನಾನು ಹೇಳ್ತಿರೋದಲ್ಲ ನಿಜನೇ ಅಂತ ಹೇಳ್ತಾರೆ. ಭಾರ್ಗವಿ ಹೇಳು, ಇನ್ನೊಂದ್ಸಲ ಕರೆಕ್ಟಾಗಿ ಹೇಳು, ಬಾ ಭಾರ್ಗ ವಿಕ್ಕಿನೋ ಇಲ್ವೋ? ಹೌದು, ಇಲ್ಲ, ನಿಜವಾಗ್ಲೂ ವಿಕ್ಕಿ ಅಲ್ಲ ಕೊಲೆ ಮಾಡಿರೋದು, ಈ ಕೊಲೆನ ಮಾಡಿರೋದೇ ಬೇರೆ ಯಾರು ಅಂತ ಹೇಳ್ತಾರೆ. ಶೆಟ್, ನಾನು ಬರೀ ಸಪೋರ್ಟಾಗಿ ನಿಂತಿದ್ದೀನಿ ಅಷ್ಟೇ ಅಂತ ಹೇಳ್ತಿರ್ತಾಳೆ. ಏನು, ನಿನ್ನ ಸ್ವಾರ್ಥಕ್ಕೋಸ್ಕರ ಈ ಕೇಸಲ್ಲಿ ಇನ್ವಾಲ್ವ್ ಆಗಿದೆಯಾ? ಹಾಂ, ಶೇಮ್ ಆಫ್ you ಅಂತ ಹೇಳ್ಬಿಟ್ಟು ಜೋರಾಗಿ ಭಾರ್ಗವಿ ಅವಳಿಗೆ ಹೊಡಿತಾ ಇರ್ತಾಳೆ. ಆಗ ಅರ್ಜುನ್, ಬಿಡು, ಯಾಕೆ ಹೊಡಿತಾ ಇದೀಯಾ ನೀನು, ಸುಮ್ಮನೆ ಇರು, ಹೊಡಿಬೇಡ, ಅದನ್ನೆಲ್ಲ ಮಿಕ್ಕಿದ್ದು ನಾವು ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ನಿನ್ನ ಒಂದು ಸ್ವಾರ್ಥಕ್ಕೆ ಇಬ್ಬರು ಜೀವನ ಹಾಳಾಯಿತು ಅಂತ ಹೇಳ್ತಾರೆ. ಅರ್ಜುನ್ ಕೂಡ ನನ್ನ ತಂಗಿ ಜೀವನನು ಹಾಳಾಯ್ತಲೇ ಅಂತ ಬೈತಿರ್ತಾನೆ. ಇನ್ನೊಂದು ಕಡೆ ವಂದನನು ನನ್ನ ತಮ್ಮನ ಜೀವನನು ಹಾಳು ಮಾಡ್ದಲೆ ನಿನ್ನ ಒಂದು ಸ್ವಾರ್ಥದಿಂದ ಅಂತ ಹೇಳ್ತಾರೆ. ಇನ್ನು ನಿನ್ಗಡೆ ಯಾರ್ಯಾರಿದ್ದಾರೆ ಹೇಳು ಅಂತ ಹೇಳ್ಬಿಟ್ಟು ಭಾರ್ಗವಿ ಜೋರಾಗಿ ಹೊಡಿತಾ ಇರ್ತಾಳೆ. ಭಾರ್ಗವಿ ಸುಮ್ಮನೆ ಇರು, ಸತ್ಯ ಹೊರಗಡೆ ಬರಬೇಕು ಅಂದರೆ ನೀನು ಸ್ವಲ್ಪ ಸಮಾಧಾನವಾಗಿರಬೇಕು, ಇಷ್ಟೊಂದು ರ್ಯಾಶ್ ಆಗಿ ಇಡಬಾರ್ದು. ಹ್ಞೂ, ಮೊದಲೇ ಹೇಳ್ಬೇಕಿತ್ತು ತಾನೆ, ನಮ್ಮ ಜೊತೆನೇ ಇದ್ಕೊಂಡು ಸ್ವಲ್ಪನೂ ಕ್ಲೂನೇ ಕೊಡ್ಲಿವಲ್ಲ ನೀನು, ಎಂಥ ಕೆಟ್ಟ ವಿಷಯನೇ ನೀನು ಅಂತ ಹೇಳ್ತಾರೆ. ವಂದನನು ಛೇ, ನಿನ್ನ ಸ್ವಾರ್ಥಕ್ಕೆ ನನ್ನ ತಮ್ಮನ್ನ ಬಲಿ ಕೊಟ್ಟೆ ಅಂತ ಹೇಳ್ಬಿಟ್ಟು ಅವನ್ನ ಬೈತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ Bhargavi L L B please ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.